ಹಾಯ್ ಗೈಸ್, ಇವತ್ತು ಸಂಡೇ ಲಾಗು. ಏನಪ್ಪ ಅಂದರೆ ಮಾರ್ನಿಂಗು ಬೇಗ ಬೇಗ ಬಿರಿಯಾನಿ ಎಲ್ಲ ಮಾಡಿಬಿಟ್ಟು ಎಲ್ಲ ತಿಂದ್ಬಿಟ್ಟು ಸ್ವಲ್ಪ ಶಾಪಿಂಗ್ ಸ್ವಲ್ಪ ಇತ್ತು ಮನೆಗೆ. ಸೊ ಶಾಪಿಂಗ್ ಮಾಡ್ಕೊಬರೋಣ ಅಂತ ಹೋದ್ವಿ. ಏನೇನು ತಂದಿದ್ದೀವಿ ಅಂತ ತೋರಿಸ್ತೀನಿ ನೋಡಿ. First of all Saraswati bangle ಸ್ಟೋರ್ಗೆ ಹೋಗಿದ್ವಿ. ಮಕ್ಕಳಿಗೆ ಪ್ಲಸ್ ನನಗೆ ಮನೆಗೆ ಸ್ವಲ್ಪ ಸ್ವಲ್ಪ ಐಟಮ್ ಬೇಕಿತ್ತು ಅಂತ. ಸೊ ಫಸ್ಟ್ ಇದೇನಪ್ಪ ಅಂದರೆ ಎಲ್ಲ ತಗೊಂಡ್ಮೇಲೆ ಫ್ರೀ ಕೊಟ್ಟಿರೋದು ನನಗೆ ಬಾಕ್ಸ್ ಇದು. ಇದೊಂದ. ನೆಕ್ಸ್ಟ್ ನಿನ್ನೆ ಮನೆ ಒರೆಸೋಗಿ ಬಂದುಬಿಟ್ಟು ಮಾಬು ಇದ್ದಿದ್ದು ಮುಗ್ದೋಯ್ತು. ಸೊ ಇದು ತ್ರಿಬಲ್ ಫೈವ್ ಮಂಕಿ ಅಂದರೆ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ. ಬೇರೆ ಅಂಗಡಿಯಲ್ಲಿ ಬಂದುಬಿಟ್ಟು ಇದು ತ್ರೀ ಹಂಡ್ರೆಡ್ ಪಕ್ಕ ತಗೊಳ್ತಾರೆ, ಆದರೆ ಇಲ್ಲಿ ಬಂದುಬಿಟ್ಟು ಬರೀ ಟೂ ಫಿಫ್ಟಿಗೆ ಕೊಟ್ಟರು. ಅಷ್ಟು ಹೋಲ್ಸೇಲಾಗಿ ಕೊಡ್ತಾರೆ ಇಲ್ಲಿ. ಸೊ ಇದೊಂದು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಸೊ ಇದು ವಾಶ್ರೂಮ್ಸ್ಗೆ ಆ್ಯಂಡ್ ಪೆನಾಯ್ಲ್. ಸ್ವಲ್ಪ ಈಗ ಬೇಸಿಗೆ ಕಾಲ ಅಲ್ವಾ, ನೊಣದ್ದೆಲ್ಲ ಜಾಸ್ತಿ ಇರುತ್ತೆ ಅಂತ ಇವು ಎರಡು ತಗೊಂಡೆ. ಇದೂ ಅಷ್ಟೇ, ಬೇರೆ ಅಂಗಡಿಯಲ್ಲೆಲ್ಲ I think ಒಂದು ಫಿಫ್ಟಿ ಒಂದು ಫಿಫ್ಟಿ ತನಕ ಹಾಕ್ತಾರೆ. ಇಲ್ಲಿ ಬಂದುಬಿಟ್ಟು ಬರೀ ತರ್ಟಿ ತರ್ಟಿ ರುಪೀಸ್ ಹಾಕಿದ್ರು ಅಷ್ಟೇ. ಇನ್ನು ಇದು ಇದು ಬಂದುಬಿಟ್ಟು ಮಕ್ಕಳಿಗೆ ಸ್ಮೂತಾಗಿರತ್ತೆ ಬಾತಿಂಗ್ ಬ್ರಷ್. ಇದು ತುಂಬ ಸ್ಮೂತ್ ಇರತ್ತೆ ಮಕ್ಕಳಿಗೆ ಅಂತ. ಇದು ಕುಚ್ಕೊಳ್ಳೋದು ಏನಾಗಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿರತ್ತೆ, ಕುಯ್ಕೊಳ್ಳೋದಿಲ್ಲ. ಸೊ ಮಕ್ಕಳಿಗೆ ಅಂತ ಬಾತಿಂಗೆ ಇದು. ಸೊ ನೆಕ್ಸ್ಟು ಇದು ಮಕ್ಕಳಿಗೇನೆ. ಕ್ವಾಲಿಟಿ ಅಂತೂ ಆಸಮ್ಮಾಗಿರತ್ತೆ ಇದು. ಸೊ ಇದು ಬಫು, ನಮ್ಮ ಚಿಕ್ಕ ಮಗು ಇದ್ದಾಳಲ್ಲ ಇದು, <laughs> ಸೊ ತುಂಬ ತೀಟ್ಲ, ಇದನ್ನು ಕೀಳೋದು, ಇದನ್ನ ಹಿಂಗೆ ಹಾಕೋದು, ನೀರಲ್ಲಿ ಹಾಕೋದು ಮಾಡ್ತಾಯಿದ್ಲ, ಅದು ಹೋಗಿದೆ. ಸೊ ಇದೊಂದು ಬಫು. ಇನ್ನು ಕುಂಬು ಒಂದು ಅದು ಅಮ್ಮ ಅವರೇ, ಇದೂ ಅಮ್ಮ ಅವರೇ, ಈ ಚಿಕ್ಕ ಮಗುನೇ ಇದೂ ಮುರಿದಾಕಿದ್ದಾಳೆ ಕುಂಬು. ಒಂದಿತ್ತು ಎಮರ್ಜೆನ್ಸಿಗಿರಲಿ ಅಂತ ಇನ್ನೊಂದು ತಗೊಬಂದೆ. ಇನ್ನು ಒಂದು ಎರಡು ಮೂರು ಐಟಮ್ ಮರ್ತೋಗಿದ್ದೀನಿ, ಬಂದಮೇಲೆ ನೆನಪಾಯ್ತು ಇನ್ನೂ ಎರಡು ಮೂರು ಐಟಮ್ ಮರ್ತೋಗಿದ್ದೀನಿ ಅಂತ. ಸೊ ಅವ್ರಿಗೆ ಮಕ್ಕಳಿಗೆ ಬ್ರಷ್ಷು, ಮೊನ್ನೆ ಊರಿಗೆ ಹೋದಾಗ ಇಲ್ಲಿದ್ದಿದ್ದು ಬ್ರಷಸ್ ಊರಿಗೆ ಎತ್ಕೊಂಡು ಹೊರ್ಟೋದೆ. ಸೊ ಅಲ್ಲೂ ಇರಲಿ ಇಲ್ಲೂ ಇರಲಿ, ಅವ್ರು ಎರಡು ಕಡೆನೂ ಹೋಗಿ ಬರ್ತಾರಲ್ವಾ, ಸೊ ಅದಕ್ಕಂತ ಅವ್ರಿಗೆ ಬ್ರಷ್ಷು ಇದು ಚೆನ್ನಾಗಿತ್ತು. ಸೊ ನಮಗೂ ನಮ್ಮ ಹುಡುಗಿಗೂ, ನಮ್ಮ ಹುಡುಗಿ ಆಮೇಲೆ ತೋರಿಸ್ತೀನಿ ನಮ್ಮ ಹುಡುಗಿ ಏನೇನು ಶಾಪ್ ಮಾಡಿದ್ದಾಳೆ ಅಂತ. ಇದು ತಗೊಂಡೆ, ಇಷ್ಟ ಆಗತ್ತೆ, ಚೆನ್ನಾಗಿ ಬರುತ್ತೆ ಬಿಂದೀಸ್ ಎಲ್ಲ ಇದು. ಇನ್ನು ಇದೂ ಮಕ್ಕಳಿಗೇನೆ, ಫ್ಲೇವರ್ ಅಂತೂ ತುಂಬ ಚೆನ್ನಾಗಿರುತ್ತೆ ಗೋಕುಲ್. ಸೊ ಇದು ಮಕ್ಕಳಿಗೆ ಅಂತ ಇದನ್ನು ಮಕ್ಳಿಗೆ ತಗೊಂಡೆ. ಇದು ಸೆಲೆಕ್ಷನ್ ಮಾಡಿದ್ದು ನಮ್ಮ ಹುಡುಗಿನೇ, ಚೆನ್ನಾಗಿರುತ್ತೆ ಫ್ಲೇವರ್ ಅಂತ. ಸೊ ಇದು ಎತ್ಕೊಂಡೆ. ಇನ್ನು ಇದು ಬಿಲ್ಲು ಲಾಸ್ಟಲ್ಲಿ ತೋರಿಸ್ತೀನಿ ಇದು ಎಷ್ಟಾಗಿದೆ ಅಂತ. ಇನ್ನು ಕ್ಲಿಪ್ಸು, ನೀವು ಯಾವಾಗಾದರೂ ಈ ಥರ ಕ್ಲಿಪ್ಸ್ ತಗೋಬೇಕು ಅಂದರೆ ಜೆ ಪಿ ಕಂಪ್ನಿನೇ ತಗೊಳ್ಳಿ. ಯಾಕೆ ಅಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿರತ್ತೆ ಇದು. ಆದ್ದರಿಂದ ಆಯಿತಾ, ಲೋಕಲೆಲ್ಲ ತಗೋಬೇಡಿ. ನಮಗೆ ಅಂದರೆ ಮುಳ್ಬಾಗ್ಲಲ್ಲಿ ಸರಸ್ವತಿ ಬ್ಯಾಂಗಲ್ ಸ್ಟೋರಲ್ಲಿ ತುಂಬ ತುಂಬ ಈಸಿಯಾಗಿ ಬರುತ್ತೆ ಇದು. ಸ್ವಲ್ಪ ಕಮ್ಮಿಗೂ ಇರುತ್ತೆ, ಕ್ವಾಲಿಟಿ ಅಂತೂ ಹೈಲೈಟ್ ಇರುತ್ತೆ. ಯಾರಾದರೂ ಅಷ್ಟೇ ಮುಳ್ಬಾಗ್ಲಲ್ಲಿ ಏನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಮೇಕಪ್ ಐಟಮ್ ಆಗಿರ್ಬೋದು, ಸ್ವಲ್ಪ ಮನೆ ಐಟಮ್ಸು ಸಿಗುತ್ತೆ, ಸರಸ್ವತಿ ಬ್ಯಾಂಗಲ್ ಸ್ಟೋರ್ಗೆ ಹೋಗಿ. ಇವತ್ತು ಸಂಡೇ ಅಲ್ವಾ, ಸೊ ಆಫ್ಟರ್ನೂನ್ ಟೂ ಓ ಕ್ಲಾಕ್ಗೆ ಕ್ಲೋಸ್ ಮಾಡಿಬಿಡ್ತಾರೆ, ಅದಕ್ಕೆ ಬೇಗ ಹೋಗಿ ತಗೊಬಂದ್ಬಿಟ್ವಿ.
ಇನ್ನು ಇವು ಈ ಥರ ಟ್ಯಾಕ್ಸ್ ಬಂದಿರೋದು ಸ್ವಲ್ಪ ಕಾಸ್ಟ್ಲಿ ಜಾಸ್ತಿ ಅಂತೆ. ಬೇರೆ ಅಂಗಡಿಯಲ್ಲಿ ನಿಮಗೆ ನಲ್ವತ್ತೈದು ರೂಪಾಯಿ ಹಾಕ್ತಾರೆ ಅಂತ ಹೇಳಿದ್ರು ಅವರು. ಸೊ ಇಲ್ಲಿ ಬಂದುಬಿಟ್ಟು ಪರ್ ಪೀಸ್ ತರ್ಟಿ ರುಪೀಸ್ ಅಂತೆ. ಚೆನ್ನಾಗಿದೆ ಇದು. ಸೊ ಈ ಥರದ್ದೇ ಎರಡು ತಗೊಂಡೆ, ಅದೊಂದು ಆಮೇಲೆ ಇದೊಂದು. ಇನ್ನು ಇದು ತುಂಬ ಇಷ್ಟ ಆಯಿತು ನನಗೆ, ಡ್ರೆಸ್ಸಸ್ಗೂ ಯೂಸ್ ಆಗತ್ತೆ ನೋಡಿ, ತುಂಬ ಚೆನ್ನಾಗಿದೆ ಇದು. ಡ್ರೆಸ್ಸಸ್ಗೂ ಯೂಸ್ ಆಗುತ್ತೆ. ಆಮೇಲೆ ಫಂಕ್ಷನ್ಸ್ಗೆ, ಸ್ಯಾರೀಸ್ಗೆ ಆ ಕಡೆ ಈ ಕಡೆ ಸೈಡ್ ಹಾಕ್ಕೊಂಡು ಮಧ್ಯದಲ್ಲಿ ಬ್ಯಾಂಗಲ್ಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಇದ್ರ ಮೇಲೆ ಬಂದುಬಿಟ್ಟು ನೋಡಿ ತ್ರೀ ಹಂಡ್ರೆಡ್ ಹಾಕಿದ್ದಾರೆ ಅವರು, two hundred one one fifty ಇಲ್ಲ ಒನ್ ಏಯ್ಟಿ, ಬಿಲ್ಲಲ್ಲಿ ನೋಡಿಬಿಟ್ಟು ಹಾಕ್ತೀನಿ.
One
ಅಷ್ಟು ಕಡಿಮೆಗೆ ಹಾಕಿದ್ದಾರೆ ಅಂದರೆ ನನಗೆ ಶಾಕ್ ಆಯಿತು. ನಾನು ಒಂದು ಟೂ ಏಯ್ಟಿ ಹಾಕ್ತಾರೆ ಇಲ್ಲ ಟೂ ಫಿಫ್ಟಿ ಹಾಕ್ತಾರೆ, ತುಂಬ ಬೆಟರ್ ಇದು. ಆ್ಯಂಡ್ ನೆಕ್ಸ್ಟು ಬಡ್ಸ್, ಇದಂತೂ ಇರಲೇಬೇಕು ಬಿಡಿ, ಇದು ನಮ್ಮ ಮಕ್ಳಿಗಂತೂ ತುಂಬ ಯೂಸ್ ಆಗುತ್ತೆ ಇದು. ಸೊ ಇದು ಜಾಸ್ತಿ ಯೂಸ್ ಮಾಡ್ತೀವಿ. ಬಾಕ್ಸ್ ಕೇಳಿದ್ರೆ ಇಲ್ಲ ಅಂದರು, ಸೊ ಇರಲಿ ಅಂತ ಇದೇ ತಗೊಬಂದ್ಬಿಟ್ಟೆ. ಇನ್ನು ನಮ್ಮ ಪುಟಾಣಿ ಪಾಪುಗಳಿಗೆ ಎಲ್ಲಾದರೂ ಹೋಗೋವಾಗ ಫಂಕ್ಷನ್ಸ್ಗೆ ಏನಾದರೂ ಸ್ವಲ್ಪ ಯೂಸ್ ಆಗತ್ತೆ ಅಂತ ಇದು
ಯಾರಿಗೆ? ಅವ್ರ ಪಾಪುಗೆ.
ಚೆನ್ನಾಗಿದೆ ಅಲ್ವಾ ನೋಡಿ, ತುಂಬ ಚೆನ್ನಾಗಿದೆ ಇದು. ಬರೀ ಸೆವೆಂಟಿ ಸೆವೆಂಟಿ ರುಪೀಸ್ ಹಾಕಿದ್ರು ಇದು. ಮಾಮೂಲಿ ಅಲ್ಲಿ ಒನ್ ಟ್ವೆಂಟಿ ಹಂಡ್ರೆಡ್ ಹಾಕ್ತಾರೆ, ಅವರು ಬರೀ ಬರೀ ಸೆವೆಂಟಿ ರುಪೀಸ್ಗೆ ಹಾಕಿದ್ರು. ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಇಲ್ಲ ಆಗತ್ತೆ ಬಿಡಮ್ಮ ನಿನಗೆ. ನಾನು ನೋಡಿ ಹೇಳ್ತಾ ಇದ್ರೆ ಚಿಕ್ಕದು ಚಿಕ್ಕದು ಅಂತಿದ್ದಾಳೆ ನನ್ನ ದೊಡ್ಡ ಮಗಳು. ಸೊ ಎರಡು ತಗೊಂಡೆ, ಇಬ್ಬರು ಇದಲ್ವಾ, ಸೊ ಇಬ್ರಿಗೂ ಎರಡು ತಗೊಂಡೆ ನಾನು. ನಮ್ಮ ಇಬ್ಬರು ರಾಣಿಗಳಿಗೂ ಎರಡು ತಗೊಬಂದೆ, ಎಲ್ಲಾದರೂ ಹೋಗೋವಾಗತ್ತೆ ಅಂತ. ಸೊ ಇನ್ನೊಂದು ನೈಲ್ ಕಟ್ರು. ಇದೇನಾಗಿದೆ ಗೊತ್ತಾ, ಒಬ್ರು ಬಂದು ನೈಲ್ ಕಟರ್ ಬೇಕು ಅಂತ ಹೇಳಿದ್ರು. ಸರಿ ಅಂತ ಕೊಟ್ರೆ ಅವರು ನೈಲ್ಸ್ ಎಷ್ಟು ಸ್ಟ್ರಾಂಗ್ ಏನೋ ಗೊತ್ತಿಲ್ಲ, ಇದೇ ಮುರಿದು ಬಂದ್ಬಿಟ್ಟಿದೆ ಇದು. ಸೊ ಇರಲಿ ಅಂತ ಇನ್ನೊಂದಿದೆ, ಅದು ಜಾಸ್ತಿ ಕಟ್ಟಾಗೋದಿಲ್ಲ, ಅದಕ್ಕೆ ಇರಲಿ ಅಂತ ಇದು ತಗೊಬಂದ್ಬಿಟ್ಟೆ. ಕ್ವಾಲಿಟಿ ಅಂತೂ ನಮ್ಮ ಕಂಪ್ನಿದು ಬೇಕು ಅಂದರೆ ಸೂಪರ್ ಐಟಮ್ಸ್ ಅಂತೂ ಕೊಡ್ತಾರೆ ಅವರು. ಯಾರಾದರೂ ಶಾಪಿಂಗ್ ಅಂದರೆ ಫಸ್ಟ್ ಸರಸ್ವತಿ ಬ್ಯಾಂಗಲ್ ಸ್ಟೋರ್ಗೆ ಹೋಗಿ, ನಿಮ್ಗೆ ತುಂಬ ಚೆನ್ನಾಗಿರುತ್ತೆ ನಿಮಗೆ. ಆ್ಯಂಡ್ ಇದು ಎಷ್ಟೆಷ್ಟು ಹಾಕಿದ್ರಮ್ಮಯ್ಯ? ಟೆನ್ ಟೆನ್ನಾ? ಇದು ಒಂದು ಪೀಸು ಟೆನ್ ಟೆನ್ ರುಪೀಸ್ ಹಾಕಿದ್ದಾರೆ. ಇದು ಚೆನ್ನಾಗಿರತ್ತೆ, ಅಂದರೆ ಹಾಕ್ಕೊಳ್ಳೋದಕ್ಕೆ ಜಡೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಮೂರು ತಗೊಂಡೆ. ಇನ್ನು ಇದು ನಮ್ಮ ಯಶಿತಾಗೆ, ನನ್ನ ದೊಡ್ಡ ಮಗಳಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಜಡೆ ಹಾಕಿದಾಗ ಸೈಡ್ಗೆ ಹಾಕಿದ್ರೆ ಇದು ತುಂಬ ಚೆನ್ನಾಗಿರುತ್ತೆ. ಪರ್ ಪೀಸ್ ಫಿಫ್ಟೀನ್ ರುಪೀಸ್, ಹದಿನೈದು ರೂಪಾಯಿ ಹಾಕಿದ್ರು ಒಂದು ಪೀಸು. ಮಾಮೂಲಿ ಹತ್ರ ಮೂವತ್ತು ರೂಪಾಯಿ ಹೇಳ್ತಾರೆ, ಅಲ್ಲಿ ಹಾಫ್ ರೇಟ್ ಫಿಫ್ಟೀನ್ ಫಿಫ್ಟೀನ್ ತಗೊಂಡಿದ್ದಾರೆ. ಇನ್ನು ಇದು ಫಾರ್ಟಿ ಫಾರ್ಟಿ ಹಾಕಿದ್ರಲ್ಲ ಅಮ್ಮಯ್ಯ. ಇದು ಇನ್ನೊಂದೇನು ಗೊತ್ತಾ, ಇದು ನಾವಿಬ್ರು ಒಂದು ಬಾಕ್ಸಲ್ಲಿ ಇದು ಒಂದೇ ಸಲ ಇಬ್ರು ಎತ್ತಿದ್ವಿ. ಇದು ಚೆನ್ನಾಗಿದೆ ಅಂತ ನನ್ಗೆ ಈ ಹುಡುಗಿ ತೋರಿಸಿದ್ಲು, ಆ ಹುಡುಗಿಗೆ ನಾನು ತೋರಿಸಿದ್ರೆ ಸೇಮ್ ಕಲರ್ ಸೇಮ್ ಇತ್ತು. ಇದೂ ಅಷ್ಟೇ, ಇಬ್ರು ಸೇಮ್ ಎತ್ಕೊಬಿಟ್ಟು ಇದು ಚೆನ್ನಾಗಿದೆ ಅಂದ್ವಿ ಎರಡು ಬಾಕ್ಸಲ್ಲೂ ಅಷ್ಟೇ. ಆ್ಯಂಡ್ ಇಷ್ಟು ಅಷ್ಟೇ ಬಿಡಿ, ಇಷ್ಟು ನನ್ನ ಶಾಪಿಂಗು. ಟೋಟಲ್ ಬಿಲ್ ನೋಡಿ, ಇದು ನಂದು.
ನನ್ನ ಐಟಮ್ಸ್ ಇಷ್ಟಾಗಿದೆ, ಇಷ್ಟು ತೌಸಂಡ್ ಸೆವೆಂಟಿ ಫೈವ್ ಆಗಿದೆ. ಆ್ಯಕ್ಚುಲಿ ಯಾವಾಗಾದರೂ ಆ ಅಂಗಡಿಗೆ ಹೋಗಲಿ, ನಾನು ಮೈಂಡಲ್ಲಿ ಇಟ್ಕೊಂಡು ಹೋಗೋದು ಒಂದು ಫೈವ್ ಹಂಡ್ರೆಡ್ ಆದರೆ ಅದಕ್ಕೆ ಡಬಲ್ ಪಕ್ಕ ತೌಸಂಡ್ ಆಗುತ್ತೆ. ಅದು ಇದು ಅಲ್ಲೋದ್ರೆ ಸ್ವಲ್ಪ ಹೆಂಗ್ಸ್ರ ಕಣ್ಣು ಜಾಸ್ತಿ ಅಲ್ವಾ ಶಾಪಿಂಗ್ ಅಂದರೆ.
ಸೊ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಂತರ ಹಾಗೆ ಸುಮ್ಮನೆ ಒಂದು ಈವ್ನಿಂಗ್ <clears throat> three ಓ ಕ್ಲಾಕ್ ನಾ ಟೈಮ್ ಆಗಿತ್ತು. ಸೊ ಎಲ್ಲ ರೆಡಿ ಆಗಿಬಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಸ್ವಲ್ಪ ಹಾಗೆ ಊರ ಕಡೆ ಹೋಗಿ ಬರೋಣ ಅಂತ ಅತ್ತೆಯವ್ರ ಊರಿಗೆ ಬಂದ್ವಿ. ಇಲ್ಲಿ ಬಂದರೆ ತುಂಬಾ ಇಷ್ಟ ಆಗತ್ತೆ, ಅದೇನೋ ಈ ಗಿಡಗಳೆಲ್ಲ ನೋಡಿದ್ರೆ ತುಂಬ ಅಟ್ರಾಕ್ಟಿವ್ ಆಗತ್ತೆ ನನಗೆ. ನೋಡಿ, ಸುಮಾರು ವರ್ಷಗಳಿಂದಾನೇ ಇದೆ ಇಲ್ಲಿ ಗಿಡಗಳೆಲ್ಲನೂ. ನೋಡಿ, ಒಂದು ಗಿಡದಲ್ಲಿ ಎಷ್ಟು ಬಟನ್ ರೋಸ್ ಬಿಟ್ಟಿದೆ ಅಂದರೆ. ಆಮೇಲೆ ಈ ಕಡೆ ಕನಕಾಂಬ್ರ ಗಿಡ. ಆ್ಯಕ್ಚುಲಿ ಮೊನ್ನೆ ಒಂದು ಲಾಗಲ್ಲೂ ತೋರಿಸಿದ್ದೀನಿ ನಮ್ಮ ಮನೆ ಗಿಡಗಳನ್ನ. ಆ್ಯಂಡ್ ಇದು ಬಂದುಬಿಟ್ಟು ಕನಕಾಂಬ್ರ ಗಿಡಗಳು. ನಮ್ಮ ಹತ್ರ ನಮ್ಮ ಅತ್ತೆ ಇರೋರ ಹತ್ರ ತುಂಬಾ ಗಿಡಗಳೆಲ್ಲ ಫೇಮಸ್ಸು, ತುಂಬ ಚೆನ್ನಾಗಿರುತ್ತೆ ಗಿಡಗಳೆಲ್ಲನೂ. ಆ್ಯಂಡ್ ನಮ್ಮ ಮಕ್ಕಳೆಲ್ಲ ಹಾಯ್ ಮಾಡ್ತಾಯಿದ್ದಾರೆ ನೋಡಿ. ಎಲ್ಲರೂ ಒಂದು ರೌಂಡ್ ಬರೋಣ ಅಂತ ಎಲ್ಲರೂ ಒಂದು ರೌಂಡ್ ಬಂದಿದ್ವಿ ಊರಿಗೆ. ಇನ್ನು ಮೊನ್ನೆ ನೋಡ್ಸಿದ್ವಿ ಎಲ್ಲ ಗಾರ್ಡನ್ನು, ಈಗ ಏನೇನು ಆಗಿದೆ ಅಂತ ನೋಡೋಣ ಅಂತ ಬಂದರೆ ಟೊಮೊಟೊ ಗಿಡ ಎರಡು ಮೂರಿದೆ. ಆಮೇಲೆ ಇಲ್ಲಿ ಡ್ರ್ಯಾಗನ್ ಗಿಡಗಳಿದೆ. ಆಮೇಲೆ ಸೊಪ್ಪು ಇದೆಲ್ಲ ಬೀಜ ಆಗೋಗಿದೆ, ಅಂದರೆ ಬೀಜ ಆಗಲಿ ಅಂತಲೇ ಬಿಟ್ಟಿರೋದು, ಸೊಪ್ಪು ಚೆಲ್ಲೋದಿಕ್ಕೆ ಬೀಜ ಸೊಪ್ಪಿಗೋಸ್ಕರ. ಇನ್ನು ಇವರು ಚೆಕ್ ಮಾಡ್ತಿದ್ದಾರೆ <laughs> ಏನೇನು ಎಷ್ಟೆಷ್ಟಾಗಿ ನೋಡಿ, ಎಷ್ಟು ಕ್ಲೀನಾಗಿ ಮಾಡಿದ್ದಾರೆ ನಮ್ಮತ್ತೆ. ಇನ್ನು ನಮ್ಮ ವರ್ಷ ಬಂದುಬಿಟ್ಟು ತೋರಿಸ್ತಿದ್ದಾಳೆ, ನೋಡಿ ಅತ್ತೆ ಇಲ್ಲಿ ನಾನು ಮಸ್ಕ್ ಮಿಲ್ಲನ್ ಗಿಡ ಹಾಕಿದ್ದೀನಿ ಅಂತ. ಒಂದೇ ಹತ್ರ ಒಂದು ನೂರು ಹಾಕಿದ್ದಾಳೆ ಹುಡುಗಿ. ಅದು ಬರೋಷ್ಟೊತ್ತಿಗೆ ಇನ್ನು ಒನ್ ಇಯರ್ ಆಗುತ್ತೆ, ನೆಕ್ಸ್ಟ್ ಇಯರ್ಗೆ ಬಾಧೆ ಇಲ್ಲ ಅಂತ ಹೇಳ್ತಿದ್ದಾರೆ ಅವರಮ್ಮ. ಸೊ ಇದು ನಮಗೆ ಮ್ಯಾರೇಜ್ ಆಗಿದ್ದು ವರ್ಷದಲ್ಲಿ ಚಿಕ್ಕ ಚಿಕ್ಕ ಗಿಡಗಳಿದು ಒಂದು ಫೈ ಸಿಕ್ಸ್ ಇಯರ್ಸ್ ಆಗಿದೆ. ಸೊ ನೋಡಿ ಎಷ್ಟು ದೊಡ್ಡದಾಗೋಗಿದೆ ಈಗ ಅಲ್ವಾ. ಸರಿ, ನಮ್ಮ ಗಾರ್ಡನ್ನೆಲ್ಲ ನೋಡಿಕೊಂಡು ಹಾಗೆ ಸುಮ್ಮನೆ ಬರ್ತಾ ಇದ್ದೀವಿ. ಇನ್ನು ನಮ್ಮ ಹುಡುಗಿ ಬಂದುಬಿಟ್ಟು ಎಲ್ಲರೂ ವೀಡಿಯೋದಲ್ಲಿ ಬಂದಿದ್ದಾರಲ್ಲ, ಸೊ ನಾನು ಬರಬೇಕು ಅಲ್ವಾ, ಅದಕ್ಕೆ ನಮ್ಮ ಹುಡುಗಿ ವೀಡಿಯೋ ತೆಗಿತಾ ಇದ್ದಾಳೆ. ಸೊ ಇದರಲ್ಲಿ ಏನೋ ಮಾಡೋಣ ಅಂತ ನಾನು ಇದು ಇಟ್ಕೊಂಡೆ, ಆದರೆ ಆಗಿಲ್ಲ. ಅಂದರೆ ಸ್ವಲ್ಪ ಏನು ಮಾಡೋದು ಅಂತ ಮರ್ತೋಗಿದ್ದೆ. ಸೊ ಸರಿ, ಈಗ ಗಾರ್ಡನ್ ಎಲ್ಲನೂ ಆಯ್ತಲ್ವಾ, ಸರಿ ಎಲ್ಲ ಮುಗಿಸ್ಕೊಂಡು ಒಳಗಡೆ ಹೋಗೋಣ ಅಂತ ಒಳಗಡೆ ಹೋದರೆ ನಮ್ಮ ಪುಟಾಣಿ ಮಕ್ಳು ಏನು ಮಾಡ್ತಿದ್ದಾರೆ ಗೊತ್ತಾ, ಫುಲ್ ಡ್ಯಾನ್ಸ್ ಆಡ್ತಿದ್ದಾರೆ, ಡ್ಯಾನ್ಸ್ ಮೇಲೆ ಡ್ಯಾನ್ಸ್ ಆಡ್ತಿದ್ದಾರೆ. ನನ್ನ ಚಿಕ್ಕ ಮಗಳಿಗಂತೂ ಯಾವುದಾದ್ರೂ ಮ್ಯೂಸಿಕ್ ಇಟ್ಬಿಟ್ರೆ ಸಾಕು, ಹುಡ್ಗಿನ ಹಿಡಿಯೋದಕ್ಕೆ ಆಗೋದಿಲ್ಲ. ಸೊ ತುಂಬ ಖುಷಿಯಾಗಿ ಆಡ್ಕೊಂಡಿರ್ತಾರೆ. ಇವಾಗ ಸಂಡೇ ಬೇರೆ ಅಲ್ವಾ, ಇನ್ನು ನಾಳೆಯಿಂದ ಲೀವಲ್ಲಿ ಏನು ಮಾಡಬೇಕು ಅಂತ ಕಂಪ್ಯೂಟರ್ ಕ್ಲಾಸ್ ಬೇರೆ ಹಾಕಿದ್ದೀನಿ ದೊಡ್ಡ ಹುಡುಗಿನ. ಇಬ್ಬರನ್ನ ಮೇಂಟೈನ್ ಮಾಡೋದು ಕಷ್ಟನೇ ಅಲ್ವಾ, ಕೆಲ್ಸಕ್ಕೆ ಕರ್ಕೊಂಡೋಗೋದು. ಸೊ ಮನೇಲೆಲ್ಲ ಮುಗಿಸ್ಕೊಂಡು ಹಾಗೇ ಸುಮ್ಮನೆ ತೋಟ ಹತ್ರ ಹೋಗಿ ಬರೋಣ ಅಂತ ರೆಡಿ ಆಗಿಬಿಟ್ಟು ಎಲ್ಲರೂ ತೋಟ ಹತ್ರ ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಹೆಣ್ಮಗಳ ಮಗಳು ವರ್ಷ, ಆ ಹುಡುಗಿ ಜಡೆ ನೋಡಿ ಹೇರ್ಸ್ ಹೇಗಿದೆ ಅಂತ. ನಮ್ಮ ವರ್ಷ ಹೇರ್ಸ್ ಬಗ್ಗೆನೂ ಒಂದು ಸಲ ನಾನು ಒಂದು ಲಾಗ್ ಮಾಡ್ತೀನಿ. ಅದು ತಿಂದಿದ್ದೆಲ್ಲನೂ ಅದ್ರ ಹೇರ್ಸ್ಗೆ ಸರಿ ಹೋಗುತ್ತೆ. ಸೊ ಹೇರ್ಸ್ ಬಗ್ಗೆ ಹಿಂಗೆ ಕಾಮೆಂಟ್ ಮಾಡಿಕೊಂಡು ನಮ್ಮ ಚಿಕ್ಕ ಹೆಣ್ಮಗಳ ಮಗಳು ನಮ್ಮ ಚಂದಮ್ಮನೂ ನಿನ್ನ ಹೇರ್ಸ್ ಬಗ್ಗೆ ಒಂದು ಲಾಗ್ ಮಾಡಬೇಕು ಅಂತ ಹೇಳಿಬಿಟ್ಟು ಸ್ವಲ್ಪ ಹೇರ್ಸ್ನ ಮಾತ್ರ ವೀಡಿಯೋ ತೆಗಿತಾ ಇದ್ಲು. ನಾನು ಬಂದುಬಿಟ್ಟು ಯಾವುದೋ ಒಂದು ಹಾಡಿಕ್ಕಿದ್ರೆ ಅದಕ್ಕೆ ಅವ್ರ ಹುಡುಗಿ ಹೇರ್ಸಲ್ಲಿ ಸ್ಟೆಪ್ ಹಾಕ್ತಾಯಿದ್ದೀನಿ. ಸೊ ಹಾಗೇ ನಡ್ಕೊಂಡು ಬರ್ತಾ ಇದ್ದೀವಿ. ಸೊ ಇಲ್ಲಿ ಬಂದು ಒಂದು ನೆನಪಾಯಿತು, ನಮ್ಮ ಚಂದಮ್ಮನು ನಮಗೆ ವೀಡಿಯೋ ತೆಗಿತಾ ಇದ್ದಾಳೆ. ನಾವು ಫೋನಲ್ಲಿ ನೋಡಿಕೊಂಡು ಮೂರು ಜನನೂ ಹಾಡು ಹೇಳ್ತಾ ಇದ್ದೀವಿ. ಇದು ಮನೆಯಲ್ಲಿ ಆಡಿರೋ ಹಾಡು ಒಂದು ಸಲ ತೋರಿಸಿದ್ರೆ ನೀವು ಬಿದ್ದು ಬಿದ್ದು ನಗ್ತೀರ. ಒಂದು ಕಾಗೆ ಸತ್ತೋದ್ರೆ ಗುಂಪು ಹೇಗೆ ಸೇರುತ್ತೆ ಕಾಗೆಗಳು, ಆ ರೀತಿ ಬಡ್ಕೊಂಡಿದ್ದೀವಿ ನಾವು ಒಂದು ಹಾಡಿಗೆ. ಅದು ಹಾಕಿದ್ರೆ ಅಷ್ಟೇ ಅಂತೇಳ್ಬಿಟ್ಟು ನಾವು ಹಾಕಿಲ್ಲ. ಸೊ ಈ ಥರನೇ ಹಾಡುಗಳು ಹೇಳ್ಕೊಂಡು ಉದ್ದಕ್ಕೂ ಟೈಮ್ ಪಾಸ್ ಮಾಡ್ಕೊಂಡು, ಸ್ವಲ್ಪ ದೂರ ಇತ್ತು ಅಲ್ವಾ ತೋಟ. ಸೊ ಈ ಥರ ಆರಾಮಾಗಿ ನಡ್ಕೊಂಡು ಗೊತ್ತಿಲ್ಲದೇ ತೋಟ ಹತ್ರ ಬಂದುಬಿಟ್ವಿ ನಾವು. ಸರಿ ಅಂತ ಇಲ್ಲಿ ಉದ್ದಕ್ಕೂ ಒಬ್ರ ಮೇಲೆ ಒಬ್ಬರು ಕಾಮಿಡಿಗಳು ಹಾಕ್ಕೊಂಡು ಹಾಡುಗಳು ಹೇಳ್ಕೊಂಡು ಬರ್ತಾ ಇದ್ವಿ. ನೀವು ಹಾಡು ಹೇಳ್ರಿ ನಾನು ತೆಗಿತೀನಿ ಅಂತ ಹೇಳಿದ್ಲು ನಮ್ಮ ಚಂದಮ್ಮ. ನಮ್ಮ ಚಂದುಗೂ ನಮ್ಮ ವರ್ಷಗಂತೂ ಫುಲ್ ಆಪೋಸಿಟ್ಟು. ಅಂದರೆ ಅವರೇ ಚೆನ್ನಾಗಿ ಕ್ಲೋಸ್ ಇರೋದು. ಅಂದರೆ ಒಂದೊಂದು ಸಲ ಅದೇನೋ ಹೇಳ್ತಾರಲ್ಲ, ಈ ಕಲ್ಲೂ ತೆಂಗಿನಕಾಯಿ ಅಂತ, ಆ ಥರ ಆಗಿಬಿಡ್ತಾರೆ ಒಂದೊಂದು ಸಲ. ಅಂದರೆ ಒಬ್ರು ಇಲ್ದಿರ ಒಬ್ರು ಇರೋದಿಲ್ಲ. ವರ್ಷ ಇರೋ ಹತ್ರ ಚಂದು ಇರಬೇಕು, ಚಂದು ಇರೋ ಹತ್ರ ವರ್ಷ ಇರಬೇಕು. ಲೀವಲ್ಲ, ಸೊ ಆ ಹುಡ್ಗಿನೂ ಊರಿಗೆ ಬಂದಿದ್ದಾಳೆ ಲೀವ್ಗೆ, ಕಂಪ್ಯೂಟ್ರ್ ಸೇನೆ ಕಲ್ತ್ಕೋಬೇಕು ಅಂತ. ಸರಿ ಇನ್ನು ಬಂದುಬಿಟ್ವಿ. ಇನ್ನು ನಮ್ಮ ಅತ್ತೆನೂ ನಮ್ಮ ಅಜ್ಜಿ, ನಮ್ಮ ಅತ್ತೆ ಅವರಮ್ಮ ಹಸುಗೆ ಮೇವು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಸರಿ ನಾವು ಬಂದುಬಿಟ್ಟು ತೋಟದಲ್ಲಿ ಏನು ಮಾಡಬೇಕು ಅಂತ ಬರೀ ರೀಲ್ಸ್ ಮಾಡ್ತಾಯಿದ್ದೀವಿ. ಊರಿಗೆ ಹೋದರೆ ನಮ್ಮದು ಬರೀ ರೀಲ್ಸ್ ಹುಚ್ಚೇನೇ ಇರುತ್ತೆ. ಸಂಡೇ ಅಂತ ಅದು ಇದು ಮಾಡೋಣ ಅಂತ ಹೋಗ್ತೀವಾ, ರೀಲ್ಸ್ ಒಂದಿದ್ದರೆ ಸಾಕು, ಇನ್ನೇನು ಬೇಡ ನಮಗೆ. ನಮ್ಮ ಯಜಮಾನ್ರು, ನಮ್ಮ ಯಜಮಾನ್ರವ್ರ ಅಣ್ಣ, ಇಲ್ಲಿ ನೋಡಿ ನಮ್ಮ ವರ್ಷ ಅವರಪ್ಪ ಇದ್ದಾರೆ ಹಿಂದ್ಗಡೆ. ನಾವು ಮಾಡ್ತಾಯಿದ್ರೆ ಅವ್ರು ಬರ್ತಾಯಿದ್ರು. ಸೊ ಇವ್ರ ಹತ್ರ ನಾಚಿಕೆ ಬಿದ್ದರೆ ಇವ್ರು ಬೇಕಾದಂಗೆ ಹೋಗೋದಿಲ್ಲ ಅಂತೇಳ್ಬಿಟ್ಟು ನಾವು ಇದೆಲ್ಲ ಆಗಲ್ಲ ಅಂತೇಳ್ಬಿಟ್ಟು ಸರಿ ರೀಲ್ಸ್ ಎಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಬಂದು ಮೊಟ್ಟೆ ಸಾರು ಮಾಡಿ ಮುದ್ದೆ ಮಾಡಿ ಲಾಗ್ನ ಇಲ್ಲಿಗೆ ಮುಗಿಸಿದ್ವಿ.